ಹಾಯ್ ಮಾಡಿ. ಹಾರ್ಟ್ ಶೇಪ್ ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್, ದೋಸೆ. ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀರಿ. ಹಾಗೆ ಇವತ್ತು ಬೆಳಗ್ಗೆ 8 ಗಂಟೆ 8:30ಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಆಮೇಲೆ ನೋಡಿ, ಇವಳು ಬೆಳಗ್ಗೆನೇ ಎದ್ದು ಬಬಲ್ಸ್ ಸುತ್ತಾ ಇದ್ದಾಳೆ. ನೋಡಿ ಬಬಲ್ಸ್ ನಿನ್ನೆ ತಗೊಬಂದಿದ್ದಾರೆ. ನಿನ್ನೆ ಅಂಗಡಿಗೆ ಅವರಪ್ಪ ಹೋದಾಗ. ಇಲ್ಲ, ಉಪ್ಪು ಹಾಕಿಲ್ಲ. ಅವಳಿಗೆ ಬೆಳಗ್ಗೆನೇ ಯಶವಂತಿ ದೊಡ್ಡವಳಿಗೆ ದೋಸೆ ಹಾಕ್ಕೊತಾ ಇದ್ದಾಳೆ. ನಾನು ಇಡ್ಲಿ ಸಾಂಬಾರು ಮಾಡೋಣ ಅಂತ,
ಬಾಬಾಯ್.
ಇಡ್ಲಿ ಸಾಂಬಾರು ಮಾಡೋಣ ಅಂತ ರೆಡಿ ಮಾಡ್ತಾ ಇದ್ದೆ.
ಮಾಡು. ಫ್ರೆಂಡ್ಸ್, ಆಯ್ತು.
ಬಬಲ್ಸ್ ಬೆಳಗ್ಗೆನೇ ಆಟ ಆಡೋಕ್ಕೆ ಎತ್ಕೊಂಡಿದ್ದಾಳೆ. ಓಕೆ ಫ್ರೆಂಡ್ಸ್, ಯಾರೆಲ್ಲ ನಮ್ಮ ವಿಡಿಯೋ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ. ಓಕೆ ಫ್ರೆಂಡ್ಸ್, ಇವತ್ತೆಲ್ಲ ಏನೆಲ್ಲ ನಡೆಯುತ್ತೆ ನಿಮ್ಮ ಮುಂದೆ ಶೇರ್ ಮಾಡ್ಕೊತೀನಿ. ಬನ್ನಿ ಫ್ರೆಂಡ್ಸ್, ಇವಾಗ ಇಡ್ಲಿ ಸಾಂಬಾರಿಗೆ ನಾನು ರೆಡಿ ಮಾಡಬೇಕು. ನಿನ್ನೆ ದೋಸೆ ಹಿಟ್ಟೆಲ್ಲ ರುಬ್ಬಿಕ್ಕಿದ್ದೆ, ಕರೆಂಟ್ ಹೋಗ್ಬಿಟ್ಟಿದೆ ಬೆಳಗ್ಗೆನೆ, ಕತ್ಲು. ನೋಡಿ ದೋಸೆ ಹಿಟ್ಟು ಚೆನ್ನಾಗಿ ಉಬ್ಬು ಬಂದಿದೆ. ಅವಳಿಗೆ ದೋಸೆ ಬೇಕಂತೆ, ದೊಡ್ಡವಳಿಗೆ ದೋಸೆ ಹಾಕ್ಕೊತಾ ಇದ್ದಾಳೆ. ನಾನು ಸಾಂಬಾರಿಗೆ ಬೇಳೆಕಾಳೆಲ್ಲ ತೊಳೆದಿಕ್ಕಿದ್ದೀನಿ. ಇವಾಗ ಇದಕ್ಕೆ ಸಾಂಬಾರಿಗೆ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಟಮಾಟ, 2 ಹಸಿಮೆಣಸಿನ್ಕಾಯಿ, ಸಾಂಬಾರು ಪೌಡರ್ ಅಷ್ಟೇ.
ಇಷ್ಟಾಕ್ಲಾ?
ಒಣಮೆಣ್ಸಿನ್ಕಾಯಿ ಇದ್ದರೆ ಹಾಕ್ಕೋಬೋದು. ನಾನು ಸ್ವಲ್ಪ ಖಾರದ ಪುಡಿ, 2 ಹಸಿಮೆಣ್ಸಿನ್ಕಾಯಿ ಹಾಕ್ತೀನಿ ಅಷ್ಟೇ ಫ್ರೆಂಡ್ಸ್ ಸಾಂಬಾರಿಗೆ. ಮತ್ತು ಕರ್ಬೇವಿನ ಸೊಪ್ಪು, ಸಾಸಿವೆ ಒಗ್ಗರಣೆ, ಸಾಂಬಾರು ಮುಗೀತು. ಓಕೆ ಫ್ರೆಂಡ್ಸ್, ಇಡ್ಲಿ ಸಾಂಬಾರು ಮಾಡಿಬಿಟ್ಟು ಸಿಗ್ತೀನಿ. ಫ್ರೆಂಡ್ಸ್, ಮತ್ತು ಸಾಯಂಕಾಲ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ನೋಡಿ, ಟೆರೆಸ್ ಮೇಲೆ ತುಂಬ ಚೆನ್ನಾಗಿದೆ ಜಾಗ ಆಟ ಆಡೋಕ್ಕೆ.
ಹಾಯ್ ಫ್ರೆಂಡ್ಸ್, ಮೇಲೆ ಬಂದಿದ್ದೀರಿ ಟೆರೆಸ್ ಮೇಲೆ, ತುಂಬ ಚೆನ್ನಾಗಿದೆ ಇಲ್ಲಿ.
ಮೇಲೆ ಬಂದರು. ಇವರು ಇಬ್ಬರೇ ಇದ್ದರು ನಮ್ಮ ಮಕ್ಕಳು. ಇಷ್ಟು ದಿನ ಬೇಜಾರಾಗ್ತಾಯಿತ್ತು. ಇವಾಗ ಮೇಲೆ ಒಂದು ಮನೆ ಇತ್ತು, ಆದರೆ ಅದರಲ್ಲಿ ಯಾರೂ ಇರಲಿಲ್ಲ. ಆದರೆ ಅವ್ರು ಊರಿಗೆ ಹೋಗಿದ್ದರು, ಮೊನ್ನೆ ಬಂದರು.
ಹಾಯ್ ಮಾಡಿ.
ಇವಾಗ ತುಂಬ ಖುಷಿಯಾಗಿ ಆಟ ಆಡ್ತಾರೆ ಅವ್ರ ಜೊತೆ, ಬೇಜಾರು ಅನಿಸಲ್ಲ. ಸಾಯಂಕಾಲ ಹೊತ್ತು ಚೆನ್ನಾಗಿರುತ್ತೆ. ಮಧ್ಯಾಹ್ನ ಹೊತ್ತಲಾದರೆ ಮೇಲೆ ಬಿಸಿಲು, ತುಂಬಾ ಬಿಸಿಲಿರುತ್ತೆ. ಇವಾಗ ನೋಡಿ ಮೇಲೆ ಬಂದಿದ್ದೀನಿ, ಬಿಸಿಲು ಮಕ್ಕಳು ಆಟ ಆಡ್ತಾ ಇದ್ದಾರೆ ಅಂತ. ನನ್ನ ದೊಡ್ಡ ಮಗಳಿಲ್ಲ, ನನ್ನ ದೊಡ್ಡ ಮಗಳು ನಮ್ಮ ಅತ್ತೆ ಮನೆಗೆ ಹೋಗಿದ್ದಾಳೆ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ ಆಟ ಆಡೋಕ್ಕೆ. ಬಟ್ಟೆ ಎಲ್ಲ ಒಣಗಾಕೋಕ್ಕೆ ಮತ್ತು ಒಗೆಯೋಕ್ಕೆಲ್ಲ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಆದರೆ ಮಿಷಿನ್ಗೆ ಹಾಕ್ತೀನಲ್ಲ, ಒಗೆಯೋಕ್ಕೇನು ಹೋಗಲ್ಲ. ಆದರೆ ಮ್ಯಾಟ್ಗಳು ಮತ್ತು ಎಲ್ಲ ಒಗೆಯೋಕ್ಕೆಲ್ಲ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಜಾಗ ಎಲ್ಲ ಮಕ್ಕಳು ಆಟ ಆಡ್ತಾ ಇದ್ದಾರೆ. ಬೆಳಗ್ಗೆಯಿಂದ ಯಾಕೆ ಬೆಳಗ್ಗೆ ಸ್ಟಾರ್ಟ್ ಮಾಡಿದೆ ಫ್ರೆಂಡ್ಸ್, ಮತ್ತು ಮಧ್ಯಾಹ್ನ ಎಲ್ಲ ಮಾಡೇ ಇಲ್ಲ. ಮಧ್ಯಾಹ್ನ ಊಟ ಕೂಡ ಮಾಡಿರಲಿಲ್ಲ, ಮಲ್ಕೊಂಬಿಟ್ಟಿದ್ದೆ. ಆದರೆ ಫ್ರೆಂಡ್ಸ್, ನಮ್ಮ ಹೆಣ್ಮಕ್ಳಿಗೆ ಏನಾನ ಆದರೆ ನಾವೇ ಎಲ್ಲ ಮಾಡಬೇಕು, ನಾವೇ.
ಮಲ್ಕೊಂಡ್ರೂ ಯಾರು ಕೇಳೋರಿರಲ್ಲ, ತಿಂತೀಯ ತಿನ್ನಲ್ಲ ಅಂತ ಕೇಳ್ಕೊಳೋದಿಲ್ಲ. ಆದರೆ ಅವ್ರಿಗೆ ಮಾಡಿಕ್ಕಿಲ್ಲ ಅಂದರೆ ಮಾತ್ರ ಕೇಳ್ತಾರೆ.
ಮಾಡಿಕ್ಕಿಲ್ಲ ಅಂದರೆ ಮಾತ್ರ ಕೇಳ್ತಾರೆ.
ಇವಾಗ ದೋಸೆ ಮಾಡ್ತಾ ಇದ್ದೀನಿ.
ಇವಾಗ ದೋಸೆ ಮಾಡ್ತಾ ಇದ್ದೀನಿ. ಗಂಟೆ ಆಗಿದೆ ದೋಸೆ. ಅವಳಿಗೆ ಈ ದೋಸೆ ಇಡ್ಲಿ ಮಾಡಿದಾಗ ಮಾತ್ರ ಇಷ್ಟ ಬಂದಾಗೆಲ್ಲ ದೋಸೆ ಇಡ್ಲಿ ಕೇಳ್ತಾ ಇರ್ತಾಳೆ, ಹಾಕ್ಕೊಡ್ತಾ ಇರಬೇಕು. ಇವಾಗ ಡಿಸೈನ್ ಡಿಸೈನ್ ದೋಸೆ ಹಾಕ್ತೀನಿ. ಯಾವ ಥರ ಬೇಕು ಚಿನಿ?
ಹಾರ್ಟ್.
ಹಾಟ ಕಷ್ಟ ಆಗುತ್ತೆ, ಟ್ರೈ ಮಾಡ್ತೀನಿ. ಹಾರ್ಟ್ ಶೇಪ್ ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್ ದೋಸೆ.
ಆಮೇಲೆ
ನಿಮ್ಮ ಮಕ್ಕಳು ಇದೇ ಥರ ಕೇಳ್ತಾರೆ, ಕಮೆಂಟಲ್ಲಿ ತಿಳಿಸಿ. ಇಷ್ಟು ದಿನ ABCD ಹಾಕ್ಕೊಡು ಅಂತ ಇದ್ಲು, ಇಲ್ಲ 1 2 3 ಹಾಕ್ಕೊಡು ಅಂತ ಇದ್ಲು. ಇವತ್ತು ಹಾರ್ಟ್ ಹಾಕ್ಕೊಡು ಅಂತ ಕೇಳ್ತಾವಳೆ.
ಆಮೇಲೆ ಕೆಸು.
ಎಲ್ಲಿ ಎಷ್ಟು ಆಲ್ಫಾಬೆಟ್ಸ್ ಇದೆ ಎಲ್ಲ ಆಲ್ಫಾಬೆಟ್ಸು ಹೇಳ್ತಾಳೆ. ABC ಆಮೇಲೆ 1 2 3 ಎಲ್ಲ ಹೇಳ್ತಾಳೆ. ತಟ್ಟೆ ತೊಳ್ಕೊ ಅದು, ಇಲ್ಲ ಚಿಕ್ಕ ತಟ್ಟೆ ಕೊಡ್ಲಾ? ಸರಿ ಅದೇ ಎತ್ಕೋ ಎತ್ಕೋ. ಅವಳು ಯಾವ ತಟ್ಟೆ ತಿಂತಾಳೋ ಅದೇ ತಟ್ಟೆ ಬೇಕು ಡೈಲಿ ನಾನು. ಫ್ರೆಂಡ್ಸ್, ಇವತ್ತು ಬೆಳಗ್ಗೆ ಇಡ್ಲಿ ಸಾಂಬಾರು, ಅದೇ ಸಾಂಬಾರಿಗೆ ಇವಾಗ ದೋಸೆ ಮಾಡ್ಕೊಡ್ತಾ ಇದ್ದೀನಿ. ಅಷ್ಟೇ ಊಟ, ಇನ್ನೇನು ಮಾಡೋಕ್ಕೆ ಹೋಗಲ್ಲ. ಯಾಕಂದರೆ ನಾನು ಬೆಳಗ್ಗೆಯಿಂದ ಹುಷಾರಿಲ್ದೇ ಮಲ್ಕೊಂಡಿದ್ದೆ, ಅದಕ್ಕೆ ಮಧ್ಯಾಹ್ನ ಕೂಡ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕಾಗಿಲ್ಲ. ಸಾಯಂಕಾಲ ಸ್ಟಾರ್ಟ್ ಮಾಡಿದೆ. ಬೆಳಗ್ಗೆ ಅಷ್ಟೇ ಹೇಳ್ಬಿಟ್ಟು ವೀಡಿಯೋ ಇಡ್ಲಿ ಸಾಂಬಾರು ಕೂಡ ಫೋಟೋ ತೆಗಿಯೋಕ್ಕೆ ಕೂಡ ಆಗಿಲ್ಲ. ತಿಂತ ತಿಂತಾನೆ ಹಂಗೆ ಮಲ್ಕೊಂಬಿಟ್ಟೆ.
ಮಕ್ಕಳು ತಿಂತಾರೆ, ಪರವಾಗಿಲ್ಲ. ನಾನು ಮಧ್ಯಾಹ್ನ ಕೂಡ ಊಟ ಕೂಡ ತಿಂದಿಲ್ಲ. ಮಧ್ಯಾಹ್ನ ಕೂಡ ಚಿಕ್ಕವಳು ಮಾತ್ರ ದೋಸೆ ತಿಂದಳು. ದೊಡ್ಡವಳು ನಮ್ಮ ಅತ್ತೆಯವ್ರ ಮನೆಯಲ್ಲೇ ಇದ್ಲು, ಅಲ್ಲೇ ತಿಂದಿರ್ತಾಳೆ. ಓಕೆ ಫ್ರೆಂಡ್ಸ್, ಇವಾಗ ದೋಸೆ ಸಾಂಬಾರು ಚೆನ್ನಾಗಿರುತ್ತೆ. ಅದರಲ್ಲಿ ಈರುಳ್ಳಿ ಎಲ್ಲ ಹಾಕಿದ್ರೂ ಚೆನ್ನಾಗಿರುತ್ತೆ. ಆದರೆ ಅವ್ರು ಹಂಗೆ ತಿಂತಾ ಇದ್ದಾರೆ.
ದೋಸೆ ಎಲ್ಲ ತಿಂದ್ಬಿಟ್ಟು ಮತ್ತೆ ನೋಡಿ ಫ್ರೆಂಡ್ಸ್, ಮತ್ತೆ ರಾತ್ರಿ ಮಕ್ಕಳು ಆಟ ಆಡ್ತಾರೆ. ಬೇಗನೆ ತಿಂದ್ಬಿಟ್ರೆ ಇವತ್ತು 8 ಗಂಟೆಗೆಲ್ಲ ತಿಂದಿದ್ದಾಯಿತು. ಇನ್ನು ಆಚೆ ಕತ್ಲಾಗಿದೆ, ಮೇಲೆ ಹೋಗೋಕ್ಕೆ ಕತ್ಲು ಅಂದ್ಬಿಟ್ಟು ಚೌಕಾಬಾರ ಆಡ್ತಾ ಇದ್ದಾರೆ ಇವರಿಬ್ಬರೂ. ನೋಡಿ ತಿಂದ್ಬಿಟ್ಟು ಅಕ್ಕ ತಂಗಿರಿಬ್ಬರೂ. ಓಕೆ ಫ್ರೆಂಡ್ಸ್, ಹಾಗೆ ಇವಾಗ ನೋಡಿ, ನಮ್ಮ ಹೆಣ್ಮಕ್ಳಿಗೆ ಏನನ್ನ ತೊಂದರೆ ಆದರೆ ತಿಂಗ್ಳಿಗೊಂದ್ಸಾರಿ ಇದ್ದೇ ಇರುತ್ತೆ ಹೆಣ್ಮಕ್ಳಿಗೆ ಪ್ರಾಬ್ಲಮ್ಮು. ಆದರೆ ಕೆಲವ್ರಿಗೆ ಚೆನ್ನಾಗಿರುತ್ತೆ, ಕೆಲವ್ರಿಗೆ ಚೆನ್ನಾಗಿರಲ್ಲ, ಏನೇನೋ ತೊಂದರೆಗಳಾಗ್ತಾ ಇರುತ್ತೆ. ಆದರೆ ನಮ್ಮ ಕೆಲಸ ನಾವೇ ಮಾಡ್ಕೋಬೇಕು. ಆದರೆ ನಾವು ಮಲ್ಕೊಂಡ್ರೆ ನಮಗೆ ಮಾಡಿಕೊಡೋರು ಯಾರೂ ಇರಲ್ಲ, ನಮ್ಮ ನೋವಿಗೆ ಸ್ಪಂದಿಸೋರು ಯಾರೂ ಇರಲ್ಲ. ನಮ್ಮ ನೋವು ನಾವೇ ಪಡ್ಕೋಬೇಕು, ನಾವೇ. ಇಲ್ಲ ಅವ್ರಿಗೆ ಮಾಡಿಕ್ಕಿಲ್ಲ ಅಂದರೆ ಮಾತ್ರ ಕೇಳ್ತಾರೆ, ಯಾಕೆ ಮಾಡಿಲ್ಲ ಅಂತ. ಏನು ಮಾಡೋಕ್ಕೂ ಆಗಲ್ಲ, ನಮ್ಮ ಹೆಣ್ಮಕ್ಳ ಪರಿಸ್ಥಿತಿ ಅದು, ತಿಂಗ್ಳಿಗೊಂದು ಸರಿ ಬರೋದು. ಆದರೆ ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ ಆಗಿದೆ.